ಹಬ್ಬ, ಆ ಹಾಸ್ಪಿಟ್ಲಲ್ಲಿ ಇದ್ದು ಒಂಥರ ಆಗ್ಬಿಟ್ಟಿತ್ತಪ್ಪ. ಮನೆಗೆ ಬಂದರೆ ನೆಮ್ಮದಿ. ಮಿಂಚು, ಮಿಂಚು, ಏನೇ, ಏನಕ್ಕೆ ಬಂದ ತಕ್ಷಣ ಮಿಂಚು ಮಿಂಚು ಅಂತ ಬಡ್ಕತಾ ಇದಿ? ಹೆಂಗಿದ್ದಾನೆ ಮತ್ತೆ? ಹಾಂ ಅಮ್ಮ, ಹುಷಾರಾಗಿದ್ದಾರೆ. ಡಿಸ್ಚಾರ್ಜ್ ಆಯಿತು. ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ಬಿಟ್ಟು ಬಂದೆ. ಹಾಂ, ಸರಿ ಆಯಿತು. ಏನು ಬೇಕು? ಯಾಕೆ ಕರಿತಾ ಇದ್ದೀ? ಅಮ್ಮ, ಫುಲ್ ಸುಸ್ತಾಗ್ತಿದೆ ಅಮ್ಮ, ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಮಿಂಚುಗೆ ಹೇಳಮ್ಮ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಬರಕ್ಕೆ. ಮಿಂಚುಗೆ ಟೈಮ್ ಇಲ್ಲಕತ್ತೆ, ಅಲ್ಲಿ ರೂಮ್ಗಳು ಕ್ಲೀನ್ ಮಾಡ್ತಾವಳೆ. ಹೋಗಿ ಮಾಡ್ಕೊಂಡು ಕುಡಿಯೋಗು. ನನಗೂ ಬೇಕಾದ್ರೆ ಕೆಲಸ ಅದೇ ಬೇಕಾದಷ್ಟು. ಮನೆಯ ರೂಮ್ಗಳೆಲ್ಲ ಕ್ಲೀನ್ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು. ಇಲ್ಲಿ ಬಂದ ತಕ್ಷಣ ಜ್ಯೂಸ್ ಮಾಡ್ಕೊಡಂದ್ರೆ ಯಾರಿದ್ದಾರೆ ಜ್ಯೂಸ್ ಮಾಡ್ಕೊಡಕ್ಕೆ? ಅವಳ ಕೆಲಸ ಹೇಳಿ ನಾನು ಕೆಲಸ ಮಾಡ್ತಾವಳಕಂತ ಹೋಗು. ಏನು ಕೆಲಸಮ್ಮ? ಈಗ ಏನಕ್ಕೆ ರೂಮೆಲ್ಲ ಕ್ಲೀನ್ ಮಾಡಿಸ್ತಿದ್ಯಾ? ನೀವು ಅಕ್ಕ ಬಾವದಿರ್ ಬರ್ತಾವ್ರೆ ಅದಕ್ಕೆ. ಅಕ್ಕ ಬಾವನ? ಯಾವ ಅಕ್ಕ ಬಾವ? ಪ್ರೀತಿ, ಪ್ರೀತಿ ಗಂಡ, ಪ್ರೇಮ, ಪ್ರೇಮನ ಗಂಡ, ನಾಲ್ಕು ಜನನೂ ಬರ್ತಾವ್ರೆ. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ, ಇದ್ದು ಹೋಗ್ಲಿ ಅಂತ. ಅಲ್ಲಮ್ಮ, ಈಗೇನು ವಿಶೇಷ? ಸಡನ್ ಆಗಿ ಬರ್ತಿದ್ದಾರೆ? ನಿನ್ನ ಪ್ರೀತಿ ಗಂಡಂಗೆ ಏನೋ ರಜೆ ಇದ್ದದಂತೆ ನಿಮ್ಮ ಬಾವಂಗೆ. ಅದಕ್ಕೆ ಪ್ರೀತಿನ ಕರ್ಕೊ ಬನ್ನಿ ಅಂದೆ. ಅದಕ್ಕೆ ಪ್ರೇಮ ಪ್ರೇಮ ಗಂಡನು ಬರಲಿ ಅಂದ್ಬಿಟ್ಟು ಅವ್ರಿಗೂ ಫೋನ್ ಮಾಡಿತ್ತಂತೆ. ಪ್ರೇಮ ಗಂಡಗೂ ರಜಾ ಅಂತೆ. ಅದಕ್ಕೆ ಸಾವಿತ್ರಿ ನೋಡ್ಕೊಳಕ್ಕೆ ನೇತ್ರ ಅವಳಲ್ಲ, ಇನ್ನೇನು ನೇತ್ರನೂ ಹೊಂಟೋಗ್ಬಿಡ್ತಾಳೆ, ಬಂದು ಇದ್ಬಿಟ್ಟು ಹೋಗವ ಅವಳು ಹೋಗೋ ಅದಕ್ಕೆ ಅಂದೆ. ಅದಕ್ಕೆ ಸರಿ ಕಣಮ್ಮ ಅಂದ್ಲು. ಅವಳು ಬರ್ತಾಳಂತೆ, ಅವರು ಬರ್ತಾರೆ. ಅದಕ್ಕೆ ರೂಮೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ನಿಂಗೆ ಅದೇನು ಜ್ಯೂಸ್ ಬೇಕು ಮಾಡ್ಕೊಂಡು ಕುಡಿಯೋಗು. ಸರಿ ಬಿಡಮ್ಮ, ನಿಂಗೊಂದು ಜ್ಯೂಸು ಮಾಡ್ಕೊಡೋಕ್ಕಾಗಲ್ವಾ ನನಗೆ? ನಿನ್ನ ಮಕ್ಳು ಬರ್ತಾರೆ ಅಂತ ನೋಡಿ ಎಷ್ಟು ಖುಷಿ ಖುಷಿಯಾಗಿ ಎಲ್ಲ ಮಾಡ್ತಿದ್ಯಾ. ಆದರೆ ನನ್ಗೆ ಇಲ್ಲಿದ್ರು ನೀನು ನನಗೊಂದು ಸ್ವಲ್ಪನೂ ಇದು ಮಾಡಲ್ಲ. ಅವರಾರೇ ನನ್ನ ಮಕ್ಕಳು, ನನ್ನ ಮಾತು ಕೇಳ್ತಾರೆ, ನಾನು ಏನು ಹೇಳ್ತೀನಿ ಅಂತ ಕೇಳ್ತಾರೆ. ಚಿಂದಂತವ ಮಕ್ಕಳು. ನಿನ್ನಂಗ ನಿನ್ನಂಗ ಹೇಳು, ನೀನು ಯಾಕೆ ನನ್ನ ಮಗಳು ಅನ್ಕೊಳ್ಳೋನೆ? ನೀನು ಯಾವಾಗ ನನ್ನ ಮಾತು ಕೇಳಿದೆ? ನೀನು ಇಷ್ಟ ಬಂದಾಗ ತಾನೇ ನೀನು ಇರೋದು. ನೋಡು, ಸುಮ್ಮನೆ ನೀನು ಇಲ್ದಿರೋದನ್ನ ಮಾತಾಡ್ಕೊಂಡು ಕೂತ್ಕೋಬೇಡ. ಅದೇನು ಹೋಗಿ ಮಾಡ್ಕೊಂಡು ಕುಡಿ. ಆಮೇಲೆ ಇನ್ನೊಂದು ವಿಷಯ ಹೇಳಕ್ ಮರ್ತ್ಬಿಟ್ಟೆ. ನಿನ್ನ ರೂಮಲ್ಲಿರೋ ಬಟ್ಟೆ ಎಲ್ಲನೂ ಮಿಂಚುಕೆಲೆ ಬೇರೆ ರೂಮ್ಗೆ ಶಿಫ್ಟ್ ಮಾಡ್ಸಿನಿ. ಆ ಕಡೆ ಕೆಳಗೆ ಒಂದು ರೂಮ್ ಅದಲ್ಲ, ಆ ರೂಮ್ಗೆ ಅಲ್ಲಿಗೆ ಹೋಗಿರು. ಕೆಳಗಡೆ ರೂಮಾ? ಅಲ್ಲಮ್ಮ, ಅದು ತುಂಬ ಚಿಕ್ಕ ರೂಮು, ಅಲ್ಲೇ ಇರೋಕ್ಕಾಗುತ್ತೆ? ನನ್ನ ಬಟ್ಟೆ ಎಲ್ಲ ನಿನ್ನ ಯಾಕೆ ಅಲ್ಲಿಗೆ ಶಿಫ್ಟ್ ಮಾಡಿಸ್ದೆ? ಏನಕ್ಕೆ? ಮ್ಯಾಲಿರೋದು ಮೂರು ರೂಮ್ಗುವೆ. ಈಗ ಒಂದು ರೂಮಲ್ಲಿ ನಾನು ನಿಮ್ಮಪ್ಪ ಇವ, ಇನ್ನೊಂದು ರೂಮಲ್ಲಿ ಪ್ರೀತಿನೂ ಅವಳ ಗಂಡನುವೆ, ಇನ್ನೊಂದು ಪ್ರೇಮ ಪ್ರೇಮನ ಗಂಡ ಬರ್ತಾರೆ. ಮೂರು ಜನಕ್ಕೂ ಬೇಡವಾ ರೂಮು? ನೀನಾದ್ರೂ ಇರೋದು ಒಬ್ಳೆ ತಾನೇ, ಒಬ್ಳಿಗೆ ಇನ್ನೆಷ್ಟು ದೊಡ್ಡ ರೂಮ್ ಬೇಕು ನಿನಗೆ? ಅದೇ ಸಾಕು ಹೋಗು. ಅವ್ರು ಬಂದಿರೋ ಗಂಟ ಆಮೇಲೆ ಬೇಕಾದ್ರೆ ಬರೀವಂತೆ. ಅಲ್ಲೇ ಮಿಂಚುನುವೆ ಪಕ್ಕದ ರೂಮಲ್ಲೇ, ಇನ್ನೊಂದು ಚಿಕ್ಕ ರೂಮ್, ಕೆಳಗಿರೋ ಎರಡು ಚಿಕ್ಕ ರೂಮೇ ಅಲ್ವಾ? ಒಂದು ರೂಮಲ್ಲಿ ಮಿಂಚು ಅವಳೆ, ಇನ್ನೊಂದು ರೂಮಲ್ಲಿ ನೀನಿರು, ಸಾಕಲ್ವಾ? ಇನ್ನೇನು ಇರೋದು ಒಬ್ಳಿಗೆ ಎಷ್ಟಾಗ್ಲೇಬೇಕು? ಹೋಗು. ಈ ಮಿಂಚು ಎಲ್ಲನೂ ಶಿಫ್ಟ್ ಮಾಡು ಬಟ್ಟೆಗಳೆಲ್ಲನೂ ಅಲ್ಲಿಗೆ ಅಂತ ಹೇಳಿದೆ. ಮಾಡಿದಳೆ ಏನು ನೋಡ್ಕೊ. ಇನ್ನವೇನಾರು ಇದ್ರೆ ಎಲ್ಲನೂ ತೆಗ್ದು ಮಾಡ್ಕೊಬಿಡು. ಆಮೇಲೆ ಅವ್ರು ಬಂದ್ಮೇಲೆ ನನ್ಗೆ ಅದೇ ಇದದೇ ಅನ್ಬೇಡ. ಸರಿ ಬಿಡು, ಆಯಿತು. ನಮ್ಮಮ್ಮ ಇಷ್ಟೊಂದು ಬದಲಾಗ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನನ್ನ ಯಾಕೆ ಹೀಗೆ ನಡೆಸ್ಕೋತಿದ್ದಾರೆ? ಮೊದಲು ಚಿಕ್ಕ ಮಗು ನೋಡ್ಕೊಳ್ಳೋತರ ನೋಡ್ಕೋತಿದ್ರು, ಇವಾಗ ಆ ಮಿಂಚುನೇ ಎಷ್ಟೋ ಚೆನ್ನಾಗಿ ನೋಡ್ಕೋತಾರೆ ನನಗಿಂತ. ಯಾಕೆ ಹೀಗೆ ಆಡ್ತಿದ್ದಾರೋ ಗೊತ್ತಾಗ್ತಿಲ್ಲ ನನಗೆ. ಅಲ್ಲ, ನನ್ನ ರೂಮ್ ಖಾಲಿ ಮಾಡಿಸಿ ಅವರು ಕೊಡೋಂಥದ್ದು ಏನಿತ್ತು?
ಛ, ಏನಾದರೂ ಮಾಡ್ಕೊಳ್ಳಿ. ಅವ್ರ ಮಕ್ಳ ಮೇಲೆ ಅವ್ರಿಗೆ ಅಷ್ಟೊಂದು ಪ್ರೀತಿ. ನಾನು ಅವ್ರ ಮಗಳೇ ಅಲ್ವಂತಲ್ಲ, ಇನ್ನೇನು ಆ ಪಿಂಕಿ ಜೊತೆ ನಾನು ಒಬ್ಳು ಕೆಲಸದವಳು ಅಷ್ಟೇ. ಓ ಮೇಡಮ್, ಯಾವಾಗ ಬಂದ್ರಿ? ನಿಮ್ಮ ಅತ್ತೆ ಹೇಗಿದ್ದಾರೆ ಮೇಡಮ್? ಹಾಂ ಮಿಂಚು, ಚೆನ್ನಾಗಿದ್ದಾರೆ. ಡಿಸ್ಚಾರ್ಜ್ ಆಯಿತು, ಅವ್ರನ್ನ ಮನೆ ಕಳಿಸ್ಬಿಟ್ಟು ನಾನು ಬಂದೆ. ಯಾಕೆ ಮೇಡಮ್ ನೀವು ಹೋಗ್ಲಿಲ್ವಾ? ಯಾಕೆ ನಿಮ್ಮ ಹಸ್ಬೆಂಡ್ ಜೊತೆ ನೀವು ಮಾತಾಡ್ಲಿಲ್ವಾ? ಇಲ್ಲ ಮಿಂಚು, ಇಲ್ಲ, ಅವ್ನು ನನ್ನ ಜೊತೆ ಮಾತಾಡಲಿಲ್ಲ, ಅದಕ್ಕೆ ನಾನು ಮಾತಾಡೋಕೆ ಹೋಗಲಿಲ್ಲ. ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ. ಅಯ್ಯೋ ಮೇಡಮ್, ನಿಮ್ಗೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ನಿಮ್ಮ ರೂಮಲ್ಲಿರೋ ಥಿಂಗ್ಸ್ ಎಲ್ಲ ಕೆಳಗಡೆ ರೂಮ್ಗೆ ಶಿಫ್ಟ್ ಮಾಡಿದ್ದೀನಿ. ಅದೇ ನನ್ನ ಪಕ್ಕದಲ್ಲಿ ಒಂದು ರೂಮ್ ಇದೆಯಲ್ಲ, ಚಿಕ್ಕ ರೂಮು, ಆ ರೂಮ್ಗೆ ಒಂದು ಸ್ವಲ್ಪ ನೋಡ್ಕೊಬಿಡಿ. ನಿಮ್ದು ಏನಾದರೂ ಈ ರೂಮಲ್ಲಿದ್ದರೆ ತೆಗೆದಿಟ್ಕೊಬಿಡ್ಬೇಕಂತೆ ಅಮ್ಮವ್ರು ಹೇಳಿದ್ರು. ಆಮೇಲೆ ನನಗೆ ಬೈತಾರೆ. ಮಿಂಚು, ಆ ರೂಮಲ್ಲಿ ಇರೋದೆಲ್ಲ ತೆಗಿಯೋಕೆ ಮುಂಚೆ ನನ್ನೊಂದು ಮಾತು ಕೇಳಬೇಕು ಅಂತ ಅನಿಸ್ಲಿಲ್ವಾ ನಿನಗೆ? ಅಯ್ಯೋ ಮೇಡಮ್, ಏನು ಮಾಡೋದು, ನನಗೂ ಬೇಜಾರಾಯಿತು. ಅಯ್ಯೋ ಪಾಪ, ಅಲ್ಲ ಇವ್ರು ದೊಡ್ಡ ಮಕ್ಕಳು ಬರ್ತಾರೆ ಅಂತ ಪಿಂಕಿ ಮೇಡಮ್ನ ಈ ಥರ ನನ್ನ ಪಕ್ಕದಲ್ಲಿರೋ ಚಿಕ್ಕ ರೂಮ್ಗೆ ಹಾಕ್ತಾ ಇದಾರಲ್ಲ ಅಂತ ಬೇಜಾರಾಯಿತು. ಆದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ, ಅಮ್ಮವ್ರು ಹೇಳಿದ ಕೆಲಸ ಮಾಡಲೇಬೇಕಲ್ವಾ? ಈಗಲೇ ಮಾಡು ಈಗಲೇ ಮಾಡು ಅಂದರು. ಅದಕ್ಕೆ ಎಲ್ಲ ಮಾಡಿಬಿಟ್ಟು ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಆಯಿತು ಬಿಡು, ಅವರೇ ಹೇಳಿದ್ಮೇಲೆ ನೀನು ತಾನೇ ಏನು ಮಾಡೋಕ್ಕಾಗತ್ತೆ. ಸರಿ ಆಯಿತು, ನಾನು ಇನ್ನೊಂದ್ಸತಿ ನೋಡ್ಕೋತೀನಿ ಬಿಡು, ಏನಾದರೂ ಇದೆಯಾ ಏನು ಅಂತ. ಸರಿ ಮೇಡಮ್, ಬೇಜಾರು ಮಾಡ್ಕೋಬೇಡಿ. ಮತ್ತು ಮೇಡಮ್, ನನಗೆ ರೂಮ್ಗಳು ಕ್ಲೀನ್ ಮಾಡೋಕ್ಕಿದೆ. ಕೆಳಗಡೆ ರೂಮ್ಗೆಲ್ಲ ನಿಮ್ಗೆ ಜೋಡಿಸಿದ್ದೀನಿ. ಈಗ ಮೇಲ್ಗಡೆ ಎರಡು ದೊಡ್ಡ ರೂಮು ಕ್ಲೀನ್ ಮಾಡಬೇಕು. ನಿಮ್ಮ ಅಕ್ಕಂದಿರು ಮತ್ತು ನಿಮ್ಮ ಭಾವದಿರು ಬರ್ತಾರಂತಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡಬೇಕು. ಮತ್ತು ಅಡುಗೆ ಬೇರೆ ಮಾಡಬೇಕು, ಹಬ್ಬದ ಅಡುಗೆ ಮಾಡಬೇಕಂತೆ. ಬೇಗ ಬೇಗ ಎಲ್ಲ ಮಾಡು ಅಂತ ಹೇಳಿದ್ದಾರೆ ಮೇಡಮು. ಮತ್ತು ಅವ್ರು ಬೇಜಾರು ಮಾಡ್ಕೊಬಿಡ್ತಾರೆ ನಾನು ನಿಮ್ಮ ಜೊತೆ ಸುಮ್ಮನೆ ಹಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ. ಹಬ್ಬದ ಅಡುಗೆನಾ? ಯಾಕೆ, ಏನು ಹಬ್ಬನ ಇವತ್ತು? ಅಯ್ಯೋ, ಇವತ್ತೇನು ಹಬ್ಬ ಇಲ್ಲ ಮೇಡಮ್. ನಿಮ್ಮ ಅಕ್ಕಂದಿರು ಮತ್ತು ಭಾವದಿರು ಬರ್ತಿದಾರಲ್ಲ, ಅದಕ್ಕೆ ಸ್ಪೆಷಲ್ ಆಗಿ ಅಡುಗೆ ಮಾಡಕ್ಕೆ ಹೇಳಿದ್ದಾರೆ. ಅದನ್ನ ಹಬ್ಬದ ಅಡುಗೆ ಅಂತ ಹೇಳಿದ್ ನಾನು ನಿಮಗೆ. ಸ್ಪೆಷಲ್ ಆಗಿ ಅಡುಗೆ ಮಾಡ್ಬೇಕಂತೆ. ಅಲ್ಲ ಮಿಂಚು, ನೋಡು ಪಾಪ ನಮ್ಮ ಅತ್ತೆ ಹುಷಾರಿಲ್ಲದೆ ಇವಾಗ ಡಿಸ್ಚಾರ್ಜ್ ಮಾಡಿ ಮನೆಗೆ ಬಿಟ್ಟು ಬಂದಿದ್ದೀನಿ. ಅವ್ರು ಎಷ್ಟು ಬೇಜಾರಾಗಿದ್ದಾರೆ ಮನೆಯವರೆಲ್ಲ ಗೊತ್ತಾ? ಕವಿತಾ ಮತ್ತು ಶ್ರೀಕಾಂತ್ ಎಲ್ಲ. ನನಗೆ ತುಂಬ ಬೇಜಾರಾಯಿತು, ನನಗೂ ತುಂಬ ಬೇಜಾರಾಗಿದೆ ಅತ್ತೆಗೆ ಹೀಗೆ ಆಯ್ತಲ್ಲ ಅಂತ. ಅವ್ರು ಇನ್ನೂ ಪೂರ್ತಿಯಾಗಿ ಹುಷಾರ ಹಾಕಿಲ್ಲ. ಆದರೆ ಅಮ್ಮ ಅದ್ರ ಬಗ್ಗೆ ಏನು ಯೋಚನೆ ಮಾಡ್ತಿಲ್ಲ ನೋಡು. ಹೌದು ಮೇಡಮ್, ಬೆಳಿಗ್ಗೆಯಿಂದ ಅವ್ರ ಸಂಭ್ರಮ ನೋಡಬೇಕು ನೀವು. ನನ್ನ ಮಕ್ಕಳು ಬರ್ತಾರೆ, ನನ್ನ ಅಳಿಯಂದ್ರು ಬರ್ತಾರೆ ಅಂತ ಯಪ್ಪ ಅವ್ರನ್ನ ಹಿಡ್ದೆ ನಿಲ್ಸೋಕ್ಕಾಗ್ತಿಲ್ಲ, ಅಷ್ಟೊಂದು ಖುಷಿ ಪಡ್ತಿದ್ದಾರೆ. ನಿಮ್ಮ ಡ್ಯಾಡಿನೂ ಅಷ್ಟೇನೆ, ತುಂಬ ಥಿಂಗ್ಸ್ ಎಲ್ಲ ತರಬೇಕು ಅಂತ ಅವಾಗಲೇ ಹೋದರು ಸಿಟಿಗೆ, ಏನೇನೋ ತರಬೇಕು ಮಕ್ಕಳಿಗೆ ಅಂತ. ಅಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ. ಅವರಿಬ್ಬರನ್ನ ನೋಡಿದ್ರೆ ಹೆಂಗೆ ಅನಿಸುತ್ತೆ ಗೊತ್ತಾ? ಪಾಪ ನಿಮ್ಮ ನೋಡಿದ್ರೆ ಬೇಜಾರಾಗುತ್ತೆ. ಅವ್ರು ಅಷ್ಟೊಂದು ಖುಷಿಯಾಗಿ ಅವ್ರ ಮಕ್ಳಿಗೋಸ್ಕರ ಅಷ್ಟೆಲ್ಲ ಮಾಡ್ತಿದ್ದಾರೆ. ನೀವು ನಿಮ್ಮ ಗಂಡನೂ ಬಂದಿದ್ರೆ ಅವ್ರ ಜೊತೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಮೇಡಮ್. ನೀವಿಬ್ಬರು ದೂರ ಇರೋದು ನೋಡಿದ್ರೆ ಬೇಜಾರಾಗುತ್ತೆ. ಆದರೆ ಅವ್ರು ಯಾರೂ ನಿಮ್ಮ ಬಗ್ಗೆ ತಲೆನೇ ಕೆಡಿಸ್ಕೊತಿಲ್ವಲ್ಲ ಮೇಡಮ್. ಪರವಾಗಿಲ್ಲ ಬಿಡು ಮಿಂಚು, ಅವ್ರಿಗೆ ಅವರೇ ಹೆಚ್ಚಾದರೆ ಅವ್ರ ಜೊತೆನೇ ಇರಲಿ. ಅಲ್ಲ, ಹೆಂಗೆ ರೂಮ್ ಚೇಂಜ್ ಮಾಡಿದ್ದಾರೆ ನೋಡು ಮಿಂಚು. ನಾನು ಚಿಕ್ಕ ವಯಸ್ಸಿಂದ ಇದ್ದಾಗಲಿಂದ ನಂದು ಅದೇ ರೂಮು, ನಾನು ಆ ರೂಮಲ್ಲೇ ಇರ್ತಿದ್ದು. ಅದು ಹೆಂಗೆ ಇವ್ರು ನಾನು ಒಂದು ಮಾತು ಕೇಳಿದೆ, ಆ ಕೆಳಗಡೆ ರೂಮ್ ನನ್ನ ಲಗೇಜ್ ಶಿಫ್ಟ್ ಮಾಡಿಸ್ತಾರಮ್ಮ, ಒಂದು ಮಾತಾದ್ರೂ ನನ್ನ ಕೇಳ್ಬೋದಿತ್ತಲ್ವಾ? ಅಟ್ಲೀಸ್ಟ್ ನಂಗೆ ಕೇಳ್ಬೋದಿತ್ತಲ್ವಾ? ನೋಡು, ಏನು ಹೇಳ್ದೆ ನಿನ್ಗೆ ಹೆಂಗೆ ಮಾಡ್ಸಿದ್ದಾರೆ ಅಂತ. ನಾನು ಕೇಳಿದೆ ಮೇಡಮ್, ಪಿಂಕಿ ಮೇಡಮ್ ಹತ್ರ ಒಂದು ಮಾತು ಹೇಳದ ಮೇಡಮ್ ಅಂತಂದಿದ್ದಕ್ಕೆ ನಿಮ್ಮಮ್ಮ ಬೈದೇ ಬಿಟ್ರು ಮೇಡಮ್ ನನಗೆ. ಹಾಂ, ಅವಳು ನೀನು ಕೇಳೋದು, ಇದೇನು ಅವಳ ಮನೆನಾ? ಇದು ನನ್ನ ಮನೆ, ನಾನು ಹೇಳ್ದಷ್ಟು ಕೆಲಸ ಮಾಡು ನೀನು, ನೀನು ಅವಳ ಜೊತೆ ಅವಳ ಮನೇಲಿ ಕೆಲಸಕ್ಕಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಬೈದ್ಬಿಟ್ರು. ನಂಗೆ ಭಯನೇ ಆಗೋಯ್ತು. ಸರಿ ಮೇಡಮ್ ಅಂದ್ಬಿಟ್ಟು ಕ್ಲೀನ್ ಮಾಡಿದೆ.
ಏಯ್ ಮಿಂಚು, ನಿನ್ಗೇನು ಬೇರೆ ಕೆಲಸ ಅಲ್ವಾ? ಹಾ, ಅಷ್ಟೊಂದು ಕೆಲಸ ಬಿದ್ದೈತೆ, ಕೆಲಸ ಮಾಡೋದ್ರೆ ಇಲ್ಲೇ ನಿಂತಿದ್ಯಾ ಮಾತಾಡ್ಕೊಂಡು ಇವಳ ಜೊತೆ ನೀನು? ಅಯ್ಯೋ ಮೇಡಮ್, ಅದು ಪಿಂಕಿ ಮೇಡಮ್ಗೆ ತುಂಬ ಸುಸ್ತಾಗ್ತಿದೆಯಂತೆ, ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಟ್ಬಿಡ್ತೀನಿ ಮೇಡಮ್, ಆಮೇಲೆ ಮಾಡ್ತೀನಿ, ರೂಮೆಲ್ಲ ಕ್ಲೀನ್ ಮಾಡ್ತೀನಿ. ನಿಮ್ಮ ಪಿಂಕಿ ಮೇಡಮ್ ಏನು ಕಡಿದು ಕಟ್ಟೆ ಹಾಕಿಲ್ಲ, ಹೋಗು ಮಾಡ್ಕೊಂಡು ಕುಡಿತಾಳಂತೆ, ನಾನು ಹೇಳಿದ ಕೆಲಸ ಮಾಡೋಗು. ಬಂದ್ಬಿಟ್ಲಿ ಇಲ್ಲಿ ಜ್ಯೂಸ್ ಮಾಡ್ಕೊಡಕ್ಕಂತೆ ಜ್ಯೂಸು, ಹೋಗೆ. ಅಯ್ಯೋ ಅದು ಹಂಗಲ್ಲ ಮೇಡಮ್. ಈಗೇನು ಹೋಗಿ ಮಾಡ್ತೀಯೋ ಇಲ್ವೋ? ಇಲ್ಲ ಮೇಡಮ್, ನಾನು ಹೋಗ್ತೀನಿ, ರೂಮ್ ಕ್ಲೀನ್ ಮಾಡ್ತೀನಿ. ಅಲ್ಲ, ಹಾಗೆ ಅವಳು ಗಂಡನ ಜೊತೆ ಮಾತಾಡ್ಕೊಂಡು ಗಂಡನ ಮನೆಗೆ ಹೋಗ್ತಾಳೆ ಅಂತ ನಾನು ಖುಷಿಯಾಗಿದ್ರೆ ಗಂಡನ ಮಾತಾಡ್ಸ್ಲಿಲ್ವಂತೆ, ಇಲ್ಲಿ ಬಂದು ಕೂತವಳೆ. ಅದು ಯಾವಾಗ ಬುದ್ಧಿ ಬರುತ್ತೋ ಬರಲಿ, ಇವಳು ಬುದ್ಧಿ ಕಲ್ಸೋ ತನಕ ನಾನು ಬಿಡೋದಿಲ್ಲ. ಇವಳಿಗೆ ಎಷ್ಟಾದರೂ ಬೇಜಾರಾಗಲಿ, ನನ್ನ ಮಗಳು ಬೇಜಾರು ಮಾಡ್ಕೋತಾಳೆ ಅಂತ ಅನ್ಕೊಳ್ಳೋದೇ ಬೇಡ ನಾನು. ಎಷ್ಟು ಬೇಕಾದರೂ ಬೇಜಾರು ಮಾಡ್ಕೊಳ್ಳಿ, ಇವಳು ಜೀವನ ಉದ್ಧಾರ ಆಗಬೇಕು ಅಂದರೆ ನಾನು ಇನ್ಮೇಲೆ ಹಿಂಗೆ ಇರಬೇಕು. ಇವ್ರು ನಮ್ಮ ಅಮ್ಮನೇನಾ? ಏನಕ್ಕೆ ಈ ಥರ ಆಡ್ತಿದ್ದಾರೆ? ನಮ್ಮ ಅಮ್ಮಂಗಿಂತ ನಮ್ಮ ಅತ್ತೆನೇ ಎಷ್ಟೋ ವಾಸಿ ಅನ್ನಿಸ್ತಿದೆ ನನಗೆ. ನಮ್ಮ ಅತ್ತೆ ನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ರು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.